ನಮಸ್ಕರಿಸುತ್ತಾ, ದೇಶದ ಅತ್ಯಂತ ಒಂದು ಮಹತ್ವದ ವಿಚಾರ, ಎಲ್ಲರಿಗೂ ತಿಳಿದಿರತಕ್ಕಂಥ ವಿಚಾರ ಏನಪ್ಪ ಅಂದರೆ, ಪಾರ್ಲಿಮೆಂಟ್ ಸೆಷನ್ ನಡೆದಿದೆ. ಪಾರ್ಲಿಮೆಂಟ್ ಸೆಷನ್ ನಡೆದು ಇವತ್ತು 17 ದಿವಸ ಆಯಿತು. ಈ 17 ದಿವಸದಲ್ಲಿ ಯಾವ ವಿಚಾರವನ್ನು ಮುನ್ನೆಲೆಗೆ ಬಂದವು ಅನ್ನೋದನ್ನು ತಮಗೆ ತಿಳಿಸ್ತಾ ಇದ್ದೇನೆ. ದೇಶದ ಒಂದು ಪಾರ್ಲಿಮೆಂಟ್ ಸೆಷನ್ನಲ್ಲಿ ಭಾಳ ಮುಖ್ಯವಾಗಿ ನಾನು ಮೂರನೇ ಅಂಗವಾದ ಮಾಧ್ಯಮದಿಂದ ವಿರೋಧ ಪಕ್ಷದ ಕೆಲಸವನ್ನು ಮಾಧ್ಯಮ ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವತಂತ್ರ ಪತ್ರಿಕೆ ಉದ್ಯಮದ ಒಂದು ಅಂಗವಾಗಿ ನಾನು ಈ ವಿರೋಧ ಅಂದರೆ ಇದು ಒಂದು ಪಾರ್ಲಿಮೆಂಟ್ ಅಥವಾ ಈ ಸೆಷನ್ಸ್ಗಳಿಗೆ ನಾನು ವಿಚಾರ ತಿಳಿಸೋದೇನಂತಂದರೆ, ಇವತ್ತಿಗೆ ಸುಮಾರು 17 ದಿವಸ ಆಯಿತು ಏನೋ ಸೆಷನ್ಸ್ ನಡೆಯಕತ್ತಿ. ಈ ಸೆಷನ್ನಲ್ಲಿ ಭಾಳ ಮುಖ್ಯವಾಗಿ ಕಾಣ್ತಾ ಇರೋದೇನಂತಂದರೆ, ಯಾರು ಯಾಕೆ ಪ್ರಿಯಾಂಕಾ ವಾದ್ರಾ. ಈ ಪ್ರಿಯಾಂಕಾ ವಾದ್ರಾ ಅವರ ಒಂದು ಮುನ್ನೆಲೆ ಆಯ್ಕೆಯಾಗಿ ಬಂದ ನಂತರ ಆ ಸ್ಪೀಚಲ್ಲಿ ಸಂವಿಧಾನದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದರು. ಇವತ್ತು ಸಂವಿಧಾನದ ವಿಚಾರವನ್ನು ನರೇಂದ್ರ ಮೋದಿಯವರು ಕೂಡ ಪ್ರತಿಜ್ಞೆ ಮಾಡಿದರು. ಸುಮಾರು 11 ಪ್ರತಿಜ್ಞೆಗಳನ್ನು ಸಂಸತ್ತಿನಲ್ಲಿ ಮಾಡಿದರು. ಮೋದಿಯವರು ಒಬ್ಬ ಸದೃಢ ನಾಯಕ, ದೇಶ ಕಂಡ ಮಹಾನ್ ನಾಯಕ. ಸೊ ಯಾವಾಗ ನಾವು ವಾಜಪೇಯಿ ಮತ್ತು ನಮ್ಮ ಒಂದು ಕಾಂಗ್ರೆಸ್ ನಾಯಕರಾದ್ರೆ ಇಂದಿರಾ ಗಾಂಧಿ ಆಗಿರ್ಬೋದು ಮತ್ತು ನೆಹರು ಅವರಾಗಿರ್ಬೋದು, ಹಂಗೆ ಒಂದು ಗಡಸನ್ನು ಹೊಂದಿರತಕ್ಕಂಥ ನಾಯಕತ್ವ ನರೇಂದ್ರ ಮೋದಿ ಅವರಿಗೂ ಕೂಡ ಇದೆ. ಇವತ್ತು ಸಂಸತ್ತಿನಲ್ಲಿ ರಾಹುಲ್ ಅವರ ಒಂದು ವಿಚಾರ ಕೂಡ ಮುನ್ನೆಲೆಗೆ ಬಂತು. ನಾನು ಮಾತಾಡೋ ವಿಚಾರಕ್ಕೆ ನೇರವಾಗಿ ಬರ್ತಾ ಇದ್ದೇನೆ. ಸಂವಿಧಾನ ಸಂಘರ್ಷ ಸ್ನೇಹಿತರೆ, ಇವತ್ತು ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಎಷ್ಟೋ ಜನರಿಗೆ ಸಂವಿಧಾನದ ಯಾವ ವಿಧಿ ಏನು ಹೇಳುತ್ತೆ ಅನ್ನೋದು ಗೊತ್ತಿರೋಂಗಿಲ್ಲ. ಇನ್ನು ಸಂವಿಧಾನ ರಕ್ಷಣೆ ಮಾಡುವಂಥ ಒಂದು ಗುಂಪಿದ್ದರೆ, ಸಂವಿಧಾನವನ್ನು ವಿಲಕ್ಷಣ ಮಾಡಬೇಕನ್ನೋದೊಂದು ಗುಂಪಿದೆ. ಇದು ಚರ್ಚೆ ಬರೀ ವಿಧಾನಸೌಧದಲ್ಲಿ ಈ ರೀತಿ ಚರ್ಚೆಗಳನ್ನು ಮಾಡ್ಕೊತ ಹೋಗೋದರ ಬದಲಿ ನಮ್ಮ ಒಂದು ಚರ್ಚೆ ಯಾವ ರೀತಿಯಾಗಿರ್ಬೇಕಂದ್ರೆ, ಹೆಲ್ದಿ ಸೊಸೈಟಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಚರ್ಚೆ ಆಗಿರ್ಬೇಕು. ಇವತ್ತು ಸಂವಿಧಾನವನ್ನು ಬರೆದು 1935ರ ಒಂದು ಕಾಯ್ದೆಯ ಪ್ರಕಾರ, ಭಾರತ ಸರ್ಕಾರದ ಕಾಯ್ದೆಯ ಪ್ರಕಾರ ನಾವು ಒಂದು ಏನು ಮಾಡಿದ್ವಿ ಅಂತಂದ್ರೆ, ದೇಶವನ್ನು ಆಳಾಕ ಒಂದು ಸದೃಢ ಏನು ಬೇಕಾಗಿತ್ತು, ಅಸ್ತ್ರ ಬೇಕಾಗಿತ್ತು. ಅದನ್ನು ನಾವು ಸಂವಿಧಾನವನ್ನು ತಿಳ್ಕೊಂಡ್ವಿ. ಸೊ ಇದು ಸ್ಕೂಲ್ ಲೆವೆಲ್ಲಿಂದ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಏನಪ್ಪ ಅಂತಂದರೆ, ನಮ್ಗೆ ಸಂವಿಧಾನ ಒಂದು ಏನು ಬೇಕಾಗೈತೆ, ಒಂದು it is an instrument to handle the power of man, and ಅದು ಒಂದು ಪವರನ್ನು ನಮಗೆ ಬೇಕಾಗೈತಿ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ ಸಂವಿಧಾನದ ಜೊತೆಗೆ ಉಳಿದ್ವಿ. So of course the Doctor Baba Saheb Ambedkar and Doctor Babu Rajendra Prasad team has given the wonderful so instrument to Indian politics and Indian peoples to survive in this country. So ಒಂದು ಕಾನೂನಿನ ಚೌಕಟ್ಟನ್ನು ಕೊಟ್ಟಂಥ ಒಂದು ಸಂವಿಧಾನ, ಈ ಸಂವಿಧಾನದ ಅಸ್ತ್ರ ಭಾರತಕ್ಕೆ ಎಸೆನ್ಸಿಯಲ್ ಆಗಿತ್ತು. ನನಗೆ ಈ ಎಸೆನ್ಸಿಯಲ್ ಆಗಿತ್ತು ಅನ್ನೋದು ನಮಗೆ ಸಣ್ಣರಿಂದ ಗೊತ್ತಿದೆ, ಇವತ್ತು ಗೊತ್ತಿದೆ, ಮುಂದೆ ಗೊತ್ತಾಗುತ್ತೆ ನಮಗೆ. ಈ ಸಂಘರ್ಷವನ್ನು ಬಿಡ್ರಿಪ್ಪ, ಸದನದೊಳಗೆ ಏನಾದರೂ ಇವತ್ತು ಎಷ್ಟು ಜನ ನಿರ್ಗತಿಕರು ಊಟ ಇಲ್ಲದೆ ಸಾಯ್ತಾ ಇದ್ದಾರೆ, ಎಷ್ಟೋ ಜನ ಇವತ್ತು ತಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ಗೆ ಸರಿಯಾಗಿ ಏನು ಸಿಗ್ತಿಲ್ಲ, ಅವರಿಗೆ ಜಾಬ್ ಸಿಗ್ತಿಲ್ಲ. ಅದ್ರ ಬಗ್ಗೆ ಫೋಕಸ್ ಮಾಡೋದನ್ನು ಬಿಟ್ಟು ಇವರು ತಮ್ಮ ಫ್ಯಾಮ್ಲಿ, ಅವರು ನೆಹರು ಫ್ಯಾಮ್ಲಿಯವ್ರದ್ದು 15 ವರ್ಷ ಏನು ಮಾಡಿದ್ದಾರೆ ಅಂತಂದರೆ, ಸೊ ಅವ್ರದ್ದೊಂದು ಸುಮಾರು 30 ವರ್ಷ ಅವರು ಇದನ್ನು ಮಾಡಿದರು ಆಡಳಿತ. ಸೊ ಅದ್ರದ್ದು ಬಗ್ಗೆ ಇವ್ರು ಹೇಳೋದು. ಇನ್ನು ಇವರು ವಂಶ ಪರಂಪರೆ ರಾಜಕಾರಣ ಬಿಡ್ರಿ ಅಂತಾರೆ. ಇಲ್ಲಿ ವಂಶ ಪರಂಪರೆ ರಾಜಕಾರಣದ ಮೇಲೇ ಇವರು ಫಸ್ಟ್ಗೆ ಹೋಗ್ತಾರೆ. ಹಾಗಾಗಿ ಇಲ್ಲಿ ಗೊಂದಲಮಯ ಆಗಿರ್ತಕ್ಕಂಥ ರಾಜಕಾರಣ. ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಒಬ್ಬ ಹಿಂದೂ ಪರವಾಗಿರ್ತಕ್ಕಂಥ ನಾಯಕ, ಪ್ರಶ್ನಾತೀತ ನಾಯಕ ಆದರೂ ಕೂಡ ನಾನು ಈಗ ಒಂದು ದೇಶದ ಮೂರನೇ ಅಸ್ತ್ರವಾದ ಪತ್ರಿಕೋದ್ಯಮದ ಪ್ರಕಾರ ನಾನು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ, ನೀವು ಎಷ್ಟು ಪ್ರಮಾಣದಲ್ಲಿ ಬಡ ಜನರ ಬಗ್ಗೆ ಅಲ್ಲಿ ಕಾಳಜಿಯನ್ನು ತೋರಿಸ್ತಿದ್ರೆ? ಬರೀ ಸಂವಿಧಾನದ ಬಗ್ಗೆನೇ ಮಾತಾಡ್ತೀರ. ನಮಗೂ ಗೊತ್ತಿದೆ, ಸಾಮಾನ್ಯರಿಗೆ ಗೊತ್ತಿದೆ, ಸಂವಿಧಾನ ಭಾರತವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಅಂಗ ಅಂತ. ನಮಗೆ ಬೇಕಾಗಿರ್ತಕ್ಕಂಥ ವಿಚಾರವನ್ನು ನೀವು ಅಲ್ಲಿ ಮುನ್ನೆಲೆಗೆ ತಂಬರ್ರಿ. ಇದು ಕಾನ್ಸ್ಟಿಟ್ಯೂಷನ್ ಒಂದು ಉಪಯೋಗ ಮಾಡಿಕೊಂಡು ಎಷ್ಟೋ ಜನರಿಗೆ ಅಲ್ಲಿ ನಿರ್ಗತಿಕರಿಗೆ ಯಾವ ರೀತಿಯಾದಂಥ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ನೀವು ಮಾಡಬೇಕಾಗುತ್ತೆ. ನೀವೆಲ್ಲ ಬಜೆಟ್ಗಳನ್ನು ಮಂಡನೆ ಮಾಡ್ತೀರಿ, ಅದು ಇಂಪ್ಲಿಮೆಂಟೇಷನ್ ಅಷ್ಟು ಪರಿಣಾಮ ಆಗಿರೋಂಗಿಲ್ಲ. ಸೊ ಹಾಗಾಗಿ ಈ ಬಜೆಟ್ ನಿರ್ಣಯದಲ್ಲಿ ಕೂಡ ಸರ್ಕಾರಗಳು ಎಡವುವುದರಿಂದ ಸಾಮಾನ್ಯ ಜನರಿಗೆ ಆ ಒಂದು ತಿಳುವಳಿಕೆ ಹೋಗಲ್ಲ. ಇವತ್ತು ಸೊ ರಿಯಲ್ ಫ್ಯಾಕ್ಟ್ಸ್ಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಕೇವಲ ಒಂದು ಇಶ್ಯೂಸನ್ನು ಇಟ್ಕೊಂಡು ನೀವು ಸಂವಿಧಾನ ಕಾಪಿ ತೋರಿಸ್ಬಿಟ್ರೆ ನಿಮಗೆ ಓಟ್ ಬರ್ತಾ? ಹಾಂ, ಸಂವಿಧಾನ ಕಾಪಿ ತೋರಿಸ್ಕೊಂಡು ಅಡ್ಡಾಡ್ಬಿಡ್ರಿ ಇಬ್ಬರು, BJP ಆಯಿತು, ಕಾಂಗ್ರೆಸ್ ಆಯಿತು. ಇಲ್ಲಿ ಜನರು, ಸಾಮಾನ್ಯ ಜನರು ನಿಮ್ಮನ್ನು ಪಾರ್ಲಿಮೆಂಟಿಗೆ ಆಯ್ಕೆ ಮಾಡ್ಕೊಂಡು ಕಾನೂನು ರಚನೆ ಮಾಡೋಕೆ ಎಲ್ಲ ಪವರ್ ಐತೆ ಅಂತಂದು ನೀವು ಅಲ್ಲಿ ಅದನ್ನು ಮಾಡ್ಕೊತ ಅಡ್ಡಾಡ್ಬಿಟ್ರೆ ಇವತ್ತು ದೇಶದ ಸಾಮಾನ್ಯ ಜನರ ಸ್ಥಿತಿ ಏನಾಗುತ್ತೆ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತು ನಮ್ಮ ದೇಶದ ಒಂದು ಏನೋ ಆಸ್ತಿಯಾಗಿರ್ತಕ್ಕಂಥ ದೇಶದ ಆಸ್ತಿನೇ ನಾವು ಸಂವಿಧಾನ. ಅದ್ರ ಬಗ್ಗೆ ಎರಡು ಮಾತು ಮಾತಾಡೋಂಗಿಲ್ಲ. So Baba Saheb Ambedkar has given the wonderful instrument. Again and again I repeat that. So ಅದನ್ನು ನಾವು ಉಳಿಸ್ಕೊಂಡು ಹೋಗುವಂಥ ಕರ್ತವ್ಯ ಪ್ರತಿಯೊಬ್ಬರಿಗಿದೆ. ದೇಶಭಕ್ತರಿದ್ದಾರೆ, ನಾವು ಅದನ್ನೇನು ಪದೇ ಪದೇ ಹೇಳಬೇಕಂತಿಲ್ಲ. ನಾವು ದೇಶಭಕ್ತಿಯನ್ನು ನಾವು ನೋಡಿ, ಈಗ ರಾಜಕಾರಣಿಗಳೇ ದೇಶಭಕ್ತಿಯಿಂದ ದೂರ ಇದ್ದಾರೆ ಅನಿಸುತ್ತೆ. ಯಾಕಂದರೆ ಅವರು, ನಾನೇ ಹೇಳಿದೆ, ನಿನ್ನೆ ಹೇಳಿದ್ದೇನೆ, ಏನಪ್ಪ, ಭ್ರಷ್ಟಾಚಾರ ವಿರೋಧಿಗಳು ಅಂತಂದು ಅಣ್ಣಾ ಹಜಾರೆ ಸ್ಟ್ರೈಕ್ ಮಾಡಿದರು. ಅಣ್ಣಾ ಹಜಾರೆಯನ್ನು ಸ್ಟ್ರೈಕ್ ಮಾಡಿದ್ದನ್ನು ಉಪಯೋಗ ಮಾಡ್ಕೊಂಡಾರೆ ಯಾರು? ಕೇಜ್ರಿವಾಲ್ ಅವರು ಕೂಡ ಜೈಲಿಗೆ ಹೋಗಿ ಬಂದರು. ಇವತ್ತು ಸಾಮಾನ್ಯ ಜನರು ಅಣ್ಣಾ ಹಜಾರೆಗೆ ಯಾಕೆ ಮಣೆ ಹಾಕಿದರು, ಆಮ್ ಆದ್ಮಿ ಪಾರ್ಟಿಗೆ ಯಾಕೆ ಮಣೆ ಹಾಕಿದರು ಅಂತಂದರೆ, ಇವತ್ತೇನಾದರೂ ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಏನಾದರೂ ಭ್ರಷ್ಟಾಚಾರ ವಿರೋಧಿ ಆಗಿ ಒಂದೇನಾದರೂ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೈತೆ ಅನ್ನೋ ಸಲುವಾಗಿನ ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಸಾಮಾನ್ಯ ಜನರು ಕೂಡ ಒಲವನ್ನು ತೋರಿಸಿದರು. ಹಾಗಾಗಿ ಸಾಮಾನ್ಯ ಜನರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಒಲವನ್ನು ತೋರಿಸಿದರು. ಇವತ್ತು ಆಮ್ ಆದ್ಮಿ ಪಕ್ಷ ಯಾವ ರೀತಿ ನೆಲಕಚ್ಚುತ್ತಂದರೆ, ಈ ಸಿಸೋಡಿಯಾ ಅವರ ಜೈಲಿಗೆ ಹೋದರು, ಆಮೇಲೆ ಅರವಿಂದ್ ಕೇಜ್ರಿ ಅವರ ಜೈಲಿಗೆ ಹೋದರು. ಹೀಗೆ ಒಬ್ಬೊಬ್ಬರೇ ಜೈಲಿಗೆ ಹೋಗೋದ್ರಿಂದ ಜನರು ಕೂಡ ಏನು ಮಾಡಿದ್ರು, ಭರವಸೆಗಳನ್ನು ಕಳ್ಕೊಂಡ್ರು. ಇವತ್ತು ಸರ್ಕಾರಗಳು ಯಾವುದ್ರ ಬಗ್ಗೆ ಮೇನ್ ಫೋಕಸ್ ಮಾಡಬೇಕಾಗಿತ್ತು ಅದನ್ನು ಫೋಕಸ್ ಮಾಡಲ್ಲ ಇವರು. ಪಾರ್ಲಿಮೆಂಟಲ್ಲಿ ಫೋಕಸ್ ಮಾಡಬೇಕಂತ ಸಾಕಷ್ಟು ವಿಚಾರಗಳಿದ್ದಾವೆ. ಸೊ ಅವನುಗಳನ್ನು ಫೋಕಸ್ ಮಾಡಿ. ಇವತ್ತು ನರೇಂದ್ರ ಮೋದಿಯವರ ಇಷ್ಟು ದಿವಸ ಉತ್ತರ ಕೊಡಲಾರ್ದೆ ಇವತ್ತು ಉತ್ತರ ಕೊಟ್ಟು, ನಾನೇನು ಹೇಳ್ತಾ ಇದ್ದೇನೆ ಅಂತಂದರೆ, try to focus the some things which are very essential to our peoples. We have to every day have to search that. ಆ ಒಂದು ನೀವೇನು ಮಾಡ್ತಿರ್ಬೇಕಂದ್ರೆ ಎವ್ರಿ ಡೇ ಸರ್ಚ್ ಮಾಡಬೇಕು. ನೀವು ಅದನ್ನು ಬಿಡ್ತೀರಿ. ಇವತ್ತು 60ರಿಂದ 70 ವರ್ಷ ಅದರಿಂದ ಅದೇ ಚರ್ಚೆಯನ್ನು ಮಾಡ್ಕೊತ ಹೋಗ್ತಾಯಿದ್ರಿ. ಸುಮಾರು 60ರಿಂದ 70 ವರ್ಷ ಆಯಿತು ನಮಗೆ ಸಂವಿಧಾನ ಬಂದು. ಅದನ್ನೇ ನಾವು ತಿದ್ದುಪಡಿ ಮಾಡೋಕೆ 368ರಲ್ಲಿ ಯಾಕೆ ಕೊಟ್ರು ಅಂತಂದರೆ, ನೋಡಪ್ಪ, ಈಗ ತಿದ್ದುಪಡಿ ಯಾಕೆ ಕೊಡಲಿಲ್ಲ ಅಂದ್ರೆ ಅದಕ್ಕೊಂದು ಮಾತಾಡ್ತೀರಿ. ಈಗ ಕಾಲ ಕಾಲಕ್ಕೆ ತಕ್ಕ ಹಾಗೆ ನಾವೇನಾದರೂ ಕೆಲವೊಂದಿಷ್ಟು ಆ್ಯಕ್ಟನ್ನು ಬದಲಿ ಮಾಡಬೇಕಾಗುತ್ತೆ. ಆ್ಯಕ್ಟ್ ಅಂದರೆ ತಿದ್ದುಪಡಿ ಮಾಡಬೇಕಾಗುತ್ತೆ. ಹಾಗಾಗಿ ತಿದ್ದುಪಡಿಯಲ್ಲಿ ಕೂಡ ಅವಕಾಶವನ್ನು ಕೊಟ್ಟರೆ, ಇವತ್ತು ಸುಪ್ರೀಂ ಕೋರ್ಟು ಏನಾದರೂ ಕೆಲಸ ಮಾಡ್ತೈತಿ, ಒಬ್ಬ ಮನುಷ್ಯ ಏನಾದರೂ ಇವತ್ತು ಹೆದರಿ ನಡೀತಾ ಇದ್ದಾನೆ ಅಂತಂದರೆ ಸಂವಿಧಾನ, ಅದು ಸಾಮಾನ್ಯ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ಸಂವಿಧಾನವನ್ನು ಕಾಂಗ್ರೆಸ್ಸೇ ಕೊಟ್ಟಿತು ಅನ್ನೋದಕ್ಕೆ ನಾನು ನಂಬಂಗಿಲ್ಲ. ಯಾಕಂದರೆ ಅಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ಕಮಿಟಿ ಐತೆ. ಇವತ್ತು BJP ಕೂಡ ಕೊಟ್ಟಿಲ್ಲ ಇದನ್ನು. ಇಲ್ಲಿ ಕೊಟ್ಟಿರೋದು ಅಂದರೆ ದೇಶವನ್ನು ಆಳ್ತಕ್ಕಂಥ ಎರಡೇ ಪಕ್ಷಗಳು ಆಡಿಲ್ಲ. ಇವತ್ತು ಸಂವಿಧಾನ ಇರಲಿಲ್ಲ ಅಂತಂದ್ರೆ ಮಮತಾ ಬ್ಯಾನರ್ಜಿ ತೃಣಮೂಲ ಕಾಂಗ್ರೆಸ್ ಇರ್ತಿದ್ದಿಲ್ಲ. ಸಂವಿಧಾನ ಇರಲಿಲ್ಲ ಅಂತಂದರೆ ಸಮಾಜವಾದಿ ಪಾರ್ಟಿ ಇರಲಿಲ್ಲ. ಸಂವಿಧಾನ ಇರಲಿಲ್ಲ ಅಂತಂದರೆ ಇವತ್ತು ಆಮ್ ಆದ್ಮಿ ಪಕ್ಷ ಇರ್ತಿರಲಿಲ್ಲ. ಹಾಗಾಗಿ ಎಲ್ಲದಕ್ಕೂ ಕಾರಣವೇ ಸಂವಿಧಾನ. ಅದು ಇವತ್ತು ಎಷ್ಟರ ಮಟ್ಟಿಗೆ ಸಾಮಾನ್ಯ ಜನರಿಗೆ, ಇವತ್ತು ಮೋದಿಯವರೇ ಹೇಳಿದ್ರಲ್ಲ, ನಾನು ಪ್ರಧಾನಿ ಆಗೋಕ್ಕೆ ಕೂಡ ಸಾಮಾನ್ಯವನ್ನು ಪ್ರಧಾನಿ ಆಗ್ಬೋದು ಅನ್ನೋದಕ್ಕೆ ಸಂವಿಧಾನ ಕೊಟ್ಟಿದೆ. ಈ ಮನಸ್ಮೃತಿ ಸುಮ್ಮ ಸುಮ್ಮನೆ ವಿಚಾರವನ್ನು ತಂಬರೋದು. ಇವತ್ತು ಸಾವರ್ಕರ್ ಸತ್ತು ಎಷ್ಟೋ ದಿವಸಗಳಾಯಿತು, ಅದನ್ನೆಲ್ಲ ಬಿಡ್ರಿ. ಇವತ್ತು ಸಾಮಾನ್ಯ ಜನರ ಸ್ಥಿತಿಗತಿಗಳನ್ನು ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಬೇಕು. ಅವತ್ತಿಗೆ ಈ ರಾಜಕೀಯಕ್ಕೆ ಬೆಲೆ ಆಗುತ್ತೆ. ನೀವು ಸಾಮಾನ್ಯ ಜನರನ್ನು ಯಾವಾಗ ಎಜುಕೇಟೆಡ್ ಮಾಡೋಕ್ಕೆ ಬಿಡಲ್ಲ, ಅವಾಗ ಅಲ್ಲಿ ಮಟ್ಟ ಈ ದೇಶ ಇದೇ ಚರ್ಚೆಯನ್ನು ಮುಂದೆ ಹೋಗ್ತೈತೆ. ಇವತ್ತು ಅವರು ಅದಾನಿ ಪ್ರಧಾನಿ ಅನ್ನೋದು ಮತ್ತು ಅದಾನಿ ಮೋದಿ ಪ್ರಧಾನಿ ಅನ್ನೋದು, ನೀವು ರಾಹುಲ್ ಗಾಂಧಿ ಬೇಯೋದು ಅಥವಾ ನೆಹರು ಕುಟುಂಬವನ್ನು ಬೇಯೋದು. ಇವತ್ತು ನೆಹರು ಕುಟುಂಬ, ಬಟ್ ಬರೀ ಮೋದಿನೇ ಈ ದೇಶದಲ್ಲಿರ್ತಕ್ಕಂಥ ಎರಡೇ ಜನಗಳಿಲ್ಲ. ಇವತ್ತು ಸಾಕಷ್ಟು ನಿರ್ಗತಿಕರು ಇದ್ದಾರೆ. ಆಮೇಲೆ ಸಮಸ್ಯೆಗಳಿದಾವೆ, ದೇಶದ ಸಮಸ್ಯೆಗಳಿದಾವೆ, ಅವನ್ನ ಚರ್ಚೆ ಮಾಡಬೇಕು. ಹೈವೇಗಳನ್ನು ಯಾವ ರೀತಿ ಮಾಡಬೇಕು, ನಾವು ಟೆಕ್ನಾಲಜಿಯನ್ನು ಹೆಂಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ನಾವು ಆ ರೀತಿಯಾದ ಚರ್ಚೆಗಳನ್ನು ಮಾಡೋದನ್ನು ಬಿಟ್ಟು ಕೇವಲ ಒಂದು ಚರ್ಚೆ, ಸೀಮಿತವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೇಶದ ನನಗೆ ಒಂದು ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿಯವರ ಮೇಲೆ ಕೆಲವೊಂದಿಷ್ಟು ಕೋಪ ಅನ್ನೋ ಇದೆ. ಈ ಸಾಮಾನ್ಯ ಜನರ ಸಮಸ್ಯೆಗಳು ಬಗೆಹರಿಬೇಕು. ನೀವು ಬರೀ 1,000 2,000 ರೂಪಾಯಿ ಕೊಟ್ಬಿಟ್ರೆ, ಗ್ಯಾರಂಟಿ ಕೊಟ್ಬಿಟ್ರೆ ಆ ಜನರು ಬದುಕೋದಂತಲ್ಲ. ಈಗ ನಾನೊಂದು ಮಾತು ಮಾತಾಡ್ತೇನೆ. ಇವತ್ತು ಸುಮಾರು 2 ವರ್ಷ ಆಗಕ್ಕೆ ಬಂತು, ಒಂದು ಏನು ಈ ರೋಡ್ ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಅಷ್ಟೊಂದು ಪ್ರಮಾಣದ ಯೋಜನೆಗಳು ಸರಿಯಾಗಿ ಬರ್ತಿಲ್ಲ. ಹಾಗಾಗಿ ನಾವು ಗಮನವಾಗಿ ಇಟ್ಕೊಳ್ಳೋದೇನಂತಂದರೆ, ಕದನ ಕಲಾಪಗಳು ಕೇವಲ ವಾಕ್ಸಮರಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ವಾಕ್ಸಮರಕ್ಕೆ ಸೀಮಿತವಾಗಿರೋದ್ರಿಂದ ಬರೀ ಕಡತದಿಂದ ಹೊರತೆಗೆಯಂಥ ವಿಚಾರಗಳನ್ನು ಮಾಡ್ತಾಯಿದ್ರು.
ನಾವು ಆಧುನಿಕೀಕರಣಗೊಂಡಂಗೆಲ್ಲ ನಾವು ಸದನದಲ್ಲಿ ಒಂದು ಇನ್ಫ್ಯಾಕ್ಟ್ ಎಸೆನ್ಷಿಯಲ್ಸ್ ಥಾಟ್ಸನ್ನಾದರೂ ನಾವು ಅಲ್ಲೇ ಚರ್ಚೆ ಮಾಡಬೇಕಾಗುತ್ತೆ. ಹಾಗಾಗಿ ಭಾಳ ಮುಖ್ಯವಾಗಿ ನಾವು ಸಾಮಾನ್ಯ ಒಬ್ಬ ಪ್ರಜೆ, ಹಾಗಾಗಿ ಅಲ್ಲಿ ನುರಿತರು ಇರ್ತಾರೆ. ಇವತ್ತು ನಮ್ಗೆ 1% ಗೊತ್ತೈತಂದ್ರೆ ಅಲ್ಲಿರ್ತಕ್ಕಂಥ ಸಾಮಾನ್ಯ ಅಂದರೆ ಒಬ್ಬ MP ಅದ್ರ ಬಗ್ಗೆ ಎಲ್ಲರೂ ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರು ಅವ್ರ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಸಿಗಬೇಕು. ಪ್ರತಿಯೊಬ್ಬರು ಚರ್ಚೆ ಮಾಡಿದಾಗ ಸೊ ಅದು ಸಂವಿಧಾನಕ್ಕೆ ಬೆಲೆ ಬರ್ತೈತೆ ಹೊರತು ಈ ಕಿತ್ತಾಟದಿಂದ ಬರೋಂಗಿಲ್ಲ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿಯವ್ರು ಏನು ಹೇಳಿದರು, ಮೋದಿಯವ್ರು ಏನು ಹೇಳಿದರು, ಅದನ್ನು ನಾನು ಪಕ್ಷಾತೀತವಾಗಿ ಹೇಳೋದಿಷ್ಟೇ. ನೋಡ್ರಿ, ಅವರು ವೋಟ್ ಬ್ಯಾಂಕನ್ನು ನೀವು ಮಾಡಬೇಕು. ವೋಟ್ ಬ್ಯಾಂಕ್ ರಾಜಕಾರಣ ಪ್ರತಿಯೊಬ್ಬ ಒಂದು ಪಕ್ಷದ ಒಂದು ಸ್ಥಿತಿಗತಿ ಅದು. ಇವತ್ತಿನ ಕಾಲದಲ್ಲಿ ನೀವು ವೋಟ್ ಬ್ಯಾಂಕ್ ರಾಜಕಾರಣ ನೋಡಿ, ಈಗ ದೇಶದ ಜನರು ಯಾಕೆ ಒಂದು ಪರಿಸ್ಥಿತಿಯಲ್ಲಿ ಎಡವಿದ್ದಾರೆ ಅಂತಂದರೆ, ಇವತ್ತು ಹಿಂದೂ ಅಂತಂದರೆ ಕಾಂಗ್ರೆಸ್ ಯೇತರ ಸರ್ಕಾರ ಅಂತ ಅವ್ರು ತಿಳ್ಕೊಂಬಿಟ್ಟಾರೆ. ಇನ್ನು ಕಾಂಗ್ರೆಸ್ ಅಂದ್ರೆ ಮುಸ್ಲಿಂ ಸರ್ಕಾರ. ಈ ಥರ ಕನ್ಫ್ಯೂಷನ್ಸ್ ಅದಾವೆ ಜನರಿಗೆ. ಕಾಂಗ್ರೆಸ್ ಸರ್ಕಾರ ಅಂದ್ರೆ ಮುಸ್ಲಿಮರು ಆಡಳಿತ ಮಾಡ್ತಾರೆ, ಇನ್ನು BJP ಅಂತಂದರೆ ಹಿಂದೂಗಳದಾತಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಕನ್ಫ್ಯೂಷನ್ಸನ್ನು ತೆಗೆದುಹಾಕಬೇಕು ಜನರಿಗೆ, ಅದನ್ನು ಕೆಲಸ ಮಾಡಬೇಕು. ಈ ಕಮ್ಯುನಿಸ್ಟು, ಟೆರರಿಸ್ಟು ಅಂತ ಹೇಳ್ಕೊತ ಕುಂತ್ಬಿಟ್ರೆ ಸೊ ಇಲ್ಲಿ ಭಾಳಷ್ಟು ಒಂದು ಚರ್ಚೆ ಮಾಡ್ತಕ್ಕಂಥ ವಿಚಾರಗಳಿದಾವೆ. ನೋಡಿ, ನಿಮಗೆ ತಿಳಿಸ್ತಾ ಇದ್ದೆ. ಇವತ್ತು ಕೋಮುವಾದಿ ಪಕ್ಷ ಅಂತ BJPಗೆ ಎಷ್ಟೋ ಜನ ಸಪೋರ್ಟ್ ಮಾಡೋದನ್ನು ನಿಲ್ಲಿಸ್ತಾರೆ ಇವತ್ತು. ಅದಕ್ಕೆ ಈ ದೇಶದಲ್ಲಿ ಮೊದಲು ನಾವು ಒಂದು ಸಿದ್ಧಾಂತ ಹಾಕಿ, ಅಫ್ಕೋರ್ಸ್ ಒಂದು ಸಿದ್ಧಾಂತ ಇವತ್ತಲ್ಲ, ರಾಜರ ಕಾಲದಲ್ಲಿನ ಬಂದಿರತಕ್ಕಂಥದ್ದು. ಹಾಗಂದ ಮಾತ್ರಕ್ಕೆ ಒಂದು ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು ಬರೀ ಯಾವುದು ರಾಹುಲ್ ಗಾಂಧಿ ಫ್ಯಾಮ್ಲಿ, ನೆಹರು ಫ್ಯಾಮ್ಲಿಯಿಂದ ಹುಟ್ಟಿಲ್ಲ. ಅಂದರೆ ನೆಹರು ಫ್ಯಾಮ್ಲಿಯಿಂದ ಬಂದಿದ್ದಲ್ಲ ಅದು. WH ohm ಅವರು ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದರು. WH ohm ಅವರು ಕಾಂಗ್ರೆಸ್ ಪಕ್ಷದ ಸ್ಥಾಪಕರು. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ನೇರವಾಗಿ ನೆಹರು ಫ್ಯಾಮಿಲಿಯಲ್ಲಿ ಇಲ್ಲಿರ್ತಕ್ಕಂಥ ನರೇಂದ್ರ ಮೋದಿಕಿನ ಮೊದಲು ಕಾಂಗ್ರೆಸ್ ಪಕ್ಷ ಎಷ್ಟು ಅಧ್ಯಕ್ಷರನ್ನು ಕಂಡಿದೆ ಅಂತಂದರೆ ಸುಮಾರು ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನು ಸುಭಾಷ್ ಚಂದ್ರ ಬೋಸ್ ಆಗಿದ್ದಾರೆ ಅವೆಲ್ಲ, ಮತ್ತಂದರೆ ಗಾಂಧೀಜಿಯವರಾದರು. ಹೀಗೆ ನಾವು ಭಾಳಷ್ಟು ಅಧ್ಯಕ್ಷರನ್ನು ಕಂಡಂಥ ಒಂದು ಪಕ್ಷ ಅದು ಕಾಂಗ್ರೆಸ್ ಅಂದ್ರೇ ಒಂದು ಹೋರಾಟದ ಸಂಕೇತ ಅಂತ ನಾವು ಅಂದ್ಕೊಂಡ್ವಿ. BJP ಈಗಿನ ಒಂದು ಟ್ರೆಂಡ್ ಅದು. ಸೊ ಹಾಗಾಗಿ ಯಾವ ಪಕ್ಷ ಇಲ್ಲೇ ಇಂಪಾರ್ಟೆಂಟ್ ಅದು. ಇವತ್ತು BJP ದೇಶದ ನರೇಂದ್ರ ಮೋದಿ ಅಂತ ನಾಯಕ ಬರಲಿಲ್ಲ ಅಂದ್ರೆ ನಾವು ಇಷ್ಟು ಮಾತಾಡೋಕ್ಕೂ ಆಗ್ತಿರಲಿಲ್ಲ. ಹಾಗಾಗಿ ಮೋದಿ, ರಾಹುಲ್ ಗಾಂಧಿ ನಮಗೆ ಅದು ಇಂಪಾರ್ಟೆಂಟ್. ಯಾರು ಮೋದಿಯವರು ಒಳ್ಳೆಯ ಯೋಜನೆಗಳನ್ನು ಕೊಟ್ಕೊತ ಹೋದರೆ ಹಾಗೇ ಇರ್ತಾರೆ. ಇವತ್ತು BJP Congress ಬಗ್ಗೆ ನಾನು ಮಾತಾಡ್ತಿರಲಿಲ್ಲ. ಅವರು ಚರ್ಚೆಗಳನ್ನು ಮಾಡಿರಿ ಸರ್ ಅಂತ ಹೇಳ್ತಾಯಿದ್ರು. ಸಾಮಾನ್ಯ ಜನರ ಚರ್ಚೆ ಮಾಡೋಕ್ಕೆ ಅವಕಾಶ ಬೇಕು. ಸಾಮಾನ್ಯ ಜನರದ್ದು ಯಾವುದೋ ಒಬ್ಬ ಒಂದು ಪ್ರೈಸ್ ಕೊಟ್ಟಿದ್ದು ಬಂದು ಅಲ್ಲಿ ಹೇಳೋದಂತಲ್ಲ. So you should be at least 5% the problems of poor peoples, ಏನಾದರೂ ಒಂದು 5% ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋವಂಥ ಒಂದು ಐಡಿಯಾಸನ್ನು ಅಲ್ಲಿ ಹುಡುಕಬೇಕಾಗುತ್ತೆ. ಹಾಗಾಗಿ ಮಾತ್ರಕ್ಕೆ ದೇಶದ ಸಂವಿಧಾನಕ್ಕೆ ಒಂದು ಕೊಡುಗೆ ಆಗ್ತೈತೆ. ಅಂಬೇಡ್ಕರ್ ಅವ್ರಿಗೆ ಒಂದು ತಂದಂಥ ಸಂವಿಧಾನಕ್ಕೆ ಬೆಲೆ ಬರ್ತದೆ. ಇವತ್ತು ದೇಶ ಕಂಡಂಥ ಅಪ್ರತಿಮ ನಾಯಕರ ಜಾರ್ಜ್ ಫರ್ನಾಂಡಿಸ್ ಮತ್ತು ನಮ್ಮ ವಾಜಪೇಯಿ ಅವರಾಗಿರ್ಬೋದು, ಪ್ರಣಬ್ ಮುಖರ್ಜಿ ಆಗಿರ್ಬೋದು, ಎಸ್.ಎಂ. ಕೃಷ್ಣ ಅವರು, ಇವತ್ತು ರಾಹುಲ್ ಗಾಂಧಿ, ಮನಮೋಹನ್ ಸಿಂಗ್, ನರೇಂದ್ರ ಮೋದಿಯವರಾಗಿರ್ಬೋದು, ಇನ್ನೂ ಸಾಕಷ್ಟು ಸುಷ್ಮಾ ಸ್ವರಾಜ್ ಆಗಿರ್ಬೋದು, ನಾವು ಕಂಡಂಥ ಮಹಾನ್ ನಾಯಕರ ಇವರೆಲ್ಲರೂ ಈ ಕೊಡುಗೆ ಇದು ನಮ್ಮ ಒಂದು ಏನೋ ಶೀಲಾ ದೀಕ್ಷಿತ್, ಇಂಥ ಮಹಾನ್ ವ್ಯಕ್ತಿಗಳನ್ನು ಕಂಡಂಥ ರಾಷ್ಟ್ರ ಇದೆ. ಹಾಗಾಗಿ ಸಮಸ್ಯೆಗಳನ್ನು ಲಿಖಿತ ರೂಪ ಸಂವಿಧಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಒಂದು ಏನೈತೆ, ಒಂದು ಬೆಲೆ ಐತೆ. ಹಾಗಂದ ಮಾತ್ರಕ್ಕೆ ಭಾರತದ ಬೆಲೆಯನ್ನು ನಾವು ಸಾಮಾನ್ಯ ಜನರ ಸಮಸ್ಯೆಗಳನ್ನು ಸಾಲ್ವ್ ಮಾಡುವುದರ ಮೂಲಕ ದೇಶದ ಕೇವಲ ಹಾಳಿಗಳಲ್ಲೇ ಅಭಿವೃದ್ಧಿಯನ್ನು ತರದೆ ಸೊ ಮುಂಚೂಣಿಯಲ್ಲಿ ತರಬೇಕಂತ ಹೇಳಿ, ಸೊ ಸಂವಿಧಾನ ಸಂಘರ್ಷಕ್ಕೆ ವಿರಾಮವನ್ನು ಹೇಳಿ ಬಾಯ್ ಬಾಯ್ ಸ್ನೇಹಿತರೆ. ದೇಶದ ಆರ್ಥಿಕತೆ ಸುಧಾರಿಸಲಿ, ದೇಶ ಮುಂದೆ ಬರಲಿ ಅನ್ನೋದನ್ನು ನಾವೆಲ್ಲರೂ ಆಶಿಸುತ್ತಾ ಬಾಯ್ ಬಾಯ್, ಗುಡ್ ನೈಟ್. ಮತ್ತೊಂದು ವಿಚಾರ ನಿಮ್ಮೆದುರಿಗೆ ಪ್ರಸ್ತಾಪ ಪಡಿಸ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್.